ಪರಿಸ್ಥಿತಿ ನೋಡಿ ಸರ್, ನಮ್ಮದು ಮನೆ ನೋಡಿ, ಯಾರು ನೋ ನೋಡೋರು ಕೇಳೋರು ಯಾರಿಲ್ಲ, ಆ ಥರ ಇದೆ ನಮ್ಮದು ಜೀವನ.
Kalyana Karnataka ದ ಗುಳೆ ಸಮಸ್ಯೆ ಬಗ್ಗೆ ನಾವು ತೋರಿಸಿದ ಇಷ್ಟೂ ವರದಿಗಳಲ್ಲಿ ಕಲಬುರಗಿ ಜಿಲ್ಲೆಯ ಚಿಂಚೋಳಿಯ ಶಾದಿಪುರ ಗ್ರಾಮದ ಸೇವಾನಾಯಕ್ ತಾಂಡ ತುಂಬಾ ಭಿನ್ನ ಅನಿಸುತ್ತೆ. ಊರು ತುಂಬಾ ಪದವಿ, ಐಟಿಐ ಪದವಿ ಪಡೆದ ಯುವಕರು ಹೆಚ್ಚಿದ್ದು ಯಾರಿಗೂ ಕೆಲಸವಿಲ್ಲದೆ ಊರಲ್ಲೇ ನೆಲೆಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ತಂದೆ ತಾಯಿ ಕೂಲಿ ಕೆಲಸ ಮಾಡಿ ಪದವಿ ಪಡೆದ ಯುವಕರನ್ನ ಸಾಕುವ ಪರಿಸ್ಥಿತಿ ಎದುರಾಗಿದೆ. ಯಾಕೆ ಈ ಯುವಕರು ದುಡೀತಿಲ್ಲ ಅಂತ ನೀವು ಕೇಳ್ಬೋದು. ಕೆಲಸ ಮಾಡಲು ಆಸೆ ಇದೆ, ಛಲ ಇದೆ, ಆದರೆ ಅವಕಾಶಗಳಿಲ್ಲ, ಎಲ್ಲೂ ಕೆಲಸ ಸಿಗ್ತಿಲ್ಲ ಎಂದು ಅವರು ಹೇಳ್ತಾರೆ.
ರೀಸೆಂಟ್ಲಿ ನಾವೇನಾದರೆ ನಮ್ಮದೇ two thousand seventeen batch I T I ಕಲ್ತಿದ್ದೀವಿ. ಆದರೆ ನಮ್ಗೆ ನೋ ಎಲ್ಲೂ ವೇಕೆನ್ಸೀಸ್ ಇಲ್ಲ, ಜಾಬ್ ಇಲ್ಲ. ಹೋಗಬೇಕಾದ್ರೆ ಲೋಕಲ್ಸ್ದವ್ರಿಗೆ ತೊಂಬಲ್ಲ ಅಂತ ಹೇಳ್ತಿದ್ದಾರೆ ಸರ್. ಇಲ್ಲೇ ನಮ್ಮ ತಾಲೂಕು ಚಿಂಚೋಳಿ ಹತ್ರ ಎರಡು ಮೂರು ಫ್ಯಾಕ್ಟ್ರಿಗಳು ಬಂದಿದ್ದಾವೆ, ಆದರೂ ಲೋಕಲ್ದವ್ರಿಗೆ ತೊಂಬಲ್ಲ ಅಂತ ಡಿಮ್ಯಾಂಡ್ ಮಾಡಿ ನಮ್ಮ ಲೋಕಲ್ದವರಿಗೆ ತೊಂಬಲ್ಲ ಸರ್. ಹೊರಗಡೆಯಿಂದ, ಬಿಹಾರ್ಗಳಿಂದ, ಚೆನ್ನೈಗಳಿಂದ, ಆಂಧ್ರ ಪ್ರದೇಶದಿಂದ ಕರ್ಕೊಂಡು ಬಂದು ಅವರಿಗೆ ಸಂಬಳ ಕೊಟ್ಟು, ಅವ್ರಿಗೆ ತಿಂಡಿ ಕೊಟ್ಟು ಅವ್ರಿಗೆ ಕೊಡ್ತಿದ್ದಾರೆ ಖರೆ.
ಸೇವಾನಾಯಕ್ ತಾಂಡಕ್ಕೆ ಪ್ರವೇಶ ಮಾಡಬೇಕಾದ್ರೆ ಚಿಂಚೋಳಿ ವನ್ಯಜೀವಿಧಾಮ ದಾಟಲೇಬೇಕು. ವನ್ಯಜೀವಿಧಾಮ ಎಂದಾಗ ಅದೆಷ್ಟೋ ಕಾಡು ಪ್ರಾಣಿಗಳ ಚಿತ್ರ ನಿಮ್ಮ ಕಣ್ಣ ಮುಂದೆ ಬರಬಹುದಲ್ವಾ? ಇಲ್ಲಿ ಕೋತಿಗಳನ್ನ ಬಿಟ್ರೆ ಒಂದು ಇರುವೆಯನ್ನು ಕಾಣಲು ಸಾಧ್ಯವಿಲ್ಲ. ಮೊದಲು ಈ ರಸ್ತೆ ನೋಡಿ, ಇಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಸಾಗುವ ಲಾರಿ ನೋಡಿ, ಇದರಿಂದಾಗಿ ಇಲ್ಲಿ ಸುತ್ತಮುತ್ತಲಿನ ಮರಗಿಡಗಳನ್ನ ನೋಡಿ. ಮರವೇನೋ ಬೇರು ಬಿಟ್ಟಿದೆ, ಹಾಗಾಗಿ ಇಲ್ಲಿಂದ ಜಾಗ ಖಾಲಿ ಮಾಡೋಕೆ ಅವಕ್ಕೆ ಸಾಧ್ಯವಿಲ್ಲ. ಪ್ರಾಣಿಗಳು ಹಾಗೇನಾ? ಇಷ್ಟೊಂದು ಕರ್ಕಶ ಸದ್ದು ಈ ಅರಣ್ಯದೊಳಗೆ ಉಂಟಾದ್ರೆ ಯಾವ ಪ್ರಾಣಿಯಾದರೂ ನಿರ್ಭೀತಿಯಿಂದ ಇಲ್ಲಿ ವಾಸಿಸಲು ಸಾಧ್ಯವಿದೆಯಾ? ಹಾಗಂತ ಈ ಲಾರಿ ಬಗ್ಗೆ ಪ್ರಶ್ನೆ ಮಾಡಬೇಡಿ. ವಿಷಯ ಹೇಳೋಕೆ ಊರವರು ಹಿಂಜರಿತಾರೆ. ಅಕ್ರಮವಾಗಿ ಸಾಗಾಟವಾಗುತ್ತಿರುವ ಕೆಂಪು ಮಣ್ಣಿನ ಮಾಫಿಯಾ ಬಗ್ಗೆ ಮಾತನಾಡಲು ಯಾರಿಗೆ ಧೈರ್ಯ ಇರಬೇಕು ಅಲ್ವಾ? ನಾವು ಬಂದಿರುವ ಕಾರ್ಯ ಇದಲ್ಲ, ಇಲ್ಲಿನ ಊರಿನ ಗುಳೆ ಸಮಸ್ಯೆ ಬಗ್ಗೆ ಬೆಳಕು ಚೆಲ್ಲಲು ಹೋಗುವ ದಾರಿಯಲ್ಲಿ ಕಂಡಿದ್ದನ್ನ ನಿಮ್ಮ ಮುಂದೆ ಇಡಬೇಕಾಯ್ತು, ಅದಕ್ಕೆ ತೋರಿಸಿದ್ವಿ. ಇನ್ನು ಇವೆಲ್ಲ ಅಧಿಕಾರಿಗಳಿಂದ ಸರಿ ಹೋಗುವ ಕೆಲಸ ಎಂದಿದ್ರೆ ಇಷ್ಟೊತ್ತಿಗಾಗ್ಲೇ ಈ ಮಾಫಿಯಾ ಕೊನೆಗೊಂಡು ಈ ಪ್ರದೇಶಗಳಲ್ಲಿ ಪ್ರಾಣಿಗಳ ದಂಡೇ ಇರಬೇಕಾಗಿತ್ತು. ಬಂದವರು ಏನೋ ತಿನ್ನೋಕೆ ಕೊಡ್ತಾರೆ ಎಂಬ ನಿರೀಕ್ಷೆ ಇಟ್ಟು ಕೆಲವು ಕೋತಿಗಳು ಇಲ್ಲಿ ಬೀಡು ಬಿಟ್ಟಿವೆ. ಅದಕ್ಕೂ ಈ ಲಾರಿಗಳಿಂದ ನೆಮ್ಮದಿ ಇದೆ ಅಂತೀರಾ? ಈ ಕೋತಿಯ ಕೈ ನೋಡಿ, ಯಾರೋ ಒಬ್ಬ ಚಾಲಕ ಈ ಕೋತಿ ಕೈ ಮೇಲೇನೆ ಲಾರಿ ಹತ್ತಿಸಿದ್ದ ಅಂತ ಊರವರಲ್ಲಿ ಒಬ್ಬ ಧೈರ್ಯ ಮಾಡಿ ಕ್ಯಾಮರಾದ ಹಿಂದೆ ಬಂದು ಹೇಳ್ಬಿಟ್ಟ.
ಅದು ಮೈನಿಂಗ್, ಅದು ನಮ್ಮ ಮಣ್ಣಿನ ಲಾರಿ ಸರ್. ಅದು ಫ್ಯಾಕ್ಟ್ರಿಗಳಿಗೆ ಹೋಗ್ತಿದ್ದಾವೆ ಸರ್. ಅವು ಫ್ಯಾಕ್ಟ್ರಿ ಅವು ಈ ಕಡೆಯಿಂದ ಸರ್, ತೆಲಂಗಾಣ ಬಾರ್ಡ್ರಿಂದ ಬರ್ತಿದ್ದಾವೆ ತಟ್ಟೆಪಲ್ಲಿ.
ತೊಂದರೆ ಆದರೆ ಇವು ರೋಡೆಲ್ಲ ಹಾಕಿದ್ದು ಹಾಕಿದ್ದೆಲ್ಲ ರೋಡ್ ಖರಾಬ್ ಮಾಡ್ತಿದ್ದಾವೆಲ್ಲ. ಹಾಂ, ಧೂಳು ಧೂಳು ಏಳಿಸ್ತಾ ಇದೆ, ಮತ್ತು ಅವು ಹಾಕಿ ರೋಡೆಲ್ಲ ಹಾಳು ಮಾಡ್ತಿದ್ದಾವೆ. ಒಂದು ಎರಡು ಮೂರು ಸರ್ತಿ ನೋಡಿದ್ದೀವಿ, ಆಗಿನಿಂದ ಇವಾಗಿನ ತನಕ ಅವ್ರ ಮುಖನೇ ನೋಡಿಲ್ಲ. ಅವ್ರು ಏನಿದೆ, ಜನಗಳ ಸಮಸ್ಯೆ ಏನಿದೆ ಏನಿಲ್ಲ ಅಂತ ಏನು ಮಾಡ್ಕ ನೀವು ಬರಬೇಕಾದ್ರೆ ಕಾಡಿನಾಗೆ ರೋಡ್ ಐತೆ, ಅದು ರೋಡಿನ ಪರಿಸ್ಥಿತಿ ಏನೈತೆ ಅದು ಕೇಳೋಕೆ ಬರೋಂಗಿಲ್ಲ. ಮತ್ತು ಗಾಡಿಗಳು ಹೆಂಗೆ ಹೋಗ್ತಿದ್ದಾವೆ ಅದು ನೋಡೋಕ್ಕಾಗ್ತಿಲ್ಲ. ನಮ್ಮ ತಾಂಡಗಳಲ್ಲಿ ಓಡಬೇಕಾದ್ರೆ ನೀವು ಬರೋ ರೋಡಿಗೆ ಮನೆ ಮನೆ ಸುತ್ತಾಡಿ ನೋಡಿ, ಒಬ್ಬ ಒಂದು ಮನೆ ಮುಂದೆ ಒಂದು ಬಾತ್ರೂಮ್ ಇಲ್ಲ, ಒಂದು ಮನೆ ಮುಂದೆ ಒಂದು ಸಿ ಸಿ ರೋಡ್ ಇಲ್ಲ. ಅವು ನಾವು ಜಳಕ ಗಿಳ್ಕ ಮಾಡಿ ಅವು ನೀರು ಏನು ನಿಂತಿರ್ತಾವಿಲ್ಲ, ದ್ವಾಮಿ ನೊಣ ಅವೆಲ್ಲ ಆಗಿ ಮತ್ತು ಚ ಜ್ವರ ಡೆಂಗು ಅವೆಲ್ಲ ಆಗ್ತಿದ್ದಾವೆ ಸರ್. ಆದರೂ ಕಂಪ್ಲೇಂಟ್ ಮಾಡಿದ್ದೀವಿ, ಆದರೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾಗಲಿ ಅವರಿಗಾದ್ರಿ ತಿಳಿಸಿದ್ದೀವಿ. ಆದರೂ ಅವ್ರು ನಾವು ಹೇಳ್ತಿದ್ದೀವಪ್ಪ ಮಾಡಬೇಡ್ರಿ ಅಂತ, ಅವರು ದೊಡ್ಡ ಮನುಷ್ಯರವರು ತಿಳಿಸಿರ್ಬೇಕು ಅಂತ ನಾವು ಏನು ಕೇಳಿಲ್ಲ. ಆದ್ರೆ ನಮ್ಮ ಮಂದಿಯವರಿಗೆಲ್ಲ ತಿಳಿದೈತೆ ಸರ್, ಈ ಥರ ಎಲ್ಲ ಪ್ರಾಬ್ಲಮ್ ಐತೆ ನಮ್ಮ ಊರಲ್ಲಿ, ಯಾವ ಬಜೆಟು ಬರೋಂಗಿಲ್ಲ. ನಮ್ಮ ನರೇಗಾದಲ್ಲಿ ನಮ್ಮ ವರ್ಕ್ ಐತೆ ವರ್ಕ್ ಐತೆ ಆದರೆ ನೂರು ಹಂಡ್ರೆಡ್ ಡೇಸ್ ಒಂದು ಕಾರ್ಡಿಗೆ ಐತೆ ಅಲ್ಲ ಸರ್, ಅದು ಬಿಫೋರ್ ವ three weeks two weeks work ಕೊಡ್ತಿದ್ದಾರೆ. ಮತ್ತು ವರ್ಕ್ ಅದೂ ಮತ್ತು ಹಾಂ ಹಾಂ ಇಯರ್ಲಿ ತ್ರೀ ವೀಕ್ಸ್ ಒಂದು ಕಾರ್ಡಿಗೆ ಹಂಡ್ರೆಡ್ ದಿನ ಆದರೆ ಹಂಡ್ರೆಡ್ ದಿನ ಮಾಡಬೇಕಲ್ಲ. ಹಾಂ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ದಿವಸನೇ ಕಂಪ್ಲೀಟ್ ಆಗೋಯ್ತು, ಬಜೆಟ್ ಇಲ್ಲ ಅದು ಇಲ್ಲ ಅಂತ ಏನು ಡಿಮಾಂಡ್ ಮಾಡೋಕ್ಕೆ ಹೋದರೆ ಮತ್ತು ಯಾರೂ ಕೇಳೋರಿಲ್ಲ ಸರ್.
ಈ ಊರಲ್ಲಿ ನೂರೈವತ್ತರಷ್ಟು ಮನೆಗಳಿವೆ, ಆದರೆ ಬಹುತೇಕ ಮನೆಗಳಿಗೆ ಬೀಗ. ಈ ಊರಲ್ಲಿ ಅದೆಷ್ಟು ಮಂದಿ ಇರ್ತಾರೆ ಎಂದು ನೋಡಬೇಕಾದ್ರೆ ಮತ್ತೆ ಕೋವಿಡ್ನಂತಹ ಸಂದರ್ಭ ಬರಬೇಕು ಎಂದು ಹೇಳ್ತಾರೆ ಇಲ್ಲಿನ ಗ್ರಾಮಸ್ಥರು. ಸ್ಥಳೀಯವಾಗಿ ಎಲ್ಲೂ ಉದ್ಯೋಗ ಸಿಗದೆ ಜಿಲ್ಲೆಯ ನಾನಾ ಭಾಗಗಳಿಗೆ ಮುಂಜಾನೆ ನಾಲ್ಕಕ್ಕೆ ಎದ್ದು ಹೋಗಬೇಕು. ಹೋದವರು ಮತ್ತೆ ಮನೆಗೆ ಬರುವಾಗ ಮಧ್ಯರಾತ್ರಿಯೇ ಆಗ್ಬಿಡುತ್ತೆ. ಇನ್ನು ಹೆಚ್ಚಿನವರು ಪಕ್ಕದ ರಾಜ್ಯಗಳಿಗೆ ಹಾಗೂ ರಾಜ್ಯದ ಬೇರೆ ಬೇರೆ ಕಡೆಗಳಿಗೆ ಗುಳೆ ಹೋದ್ರೆ ವರ್ಷಗಳಾದರೂ ಊರಿಗೆ ಮತ್ತೆ ತಿರುಗಿ ಬರಲ್ಲ ಅಂತಾರೆ.
ನಾವು ಓದಿರುವುದು ಬಿ ಕಾಮ್ ಆಗಿದೆ, ಡಿಗ್ರಿ ಮುಗಿದಿದೆ ನಮ್ಮದು. ನಮಗೆ ಕೆಲಸ ಇಲ್ಲ, ಏನಿಲ್ಲ ಸರ್. ನಮ್ಮ ಈ ತಾಂಡದಲ್ಲಿ ಮನೆ ಮನೆ ಹೋದರೆ ನಿಮಗೆ ಯಾರೂ ಒಬ್ಬರನ್ನೂ ಸಿಗಲ್ಲ ಸರ್. ಯಾಕಂದರೆ ಎಲ್ಲ ಬೀಗ ಹಾಕಿದ್ದಾರೆ, ಬೇರೆ ಊರಿಗೆ ಹೋಗಿದ್ದಾರೆ ಕೆಲಸ ಕೆಲಸಕ್ಕೆ. ಎಲ್ಲಿಯೂ ಕೆಲಸ ಸಿಗ್ತಾಯಿಲ್ಲ, ಬೇರೆ ಮುಂಬೈ, ಮಹಾರಾಷ್ಟ್ರ ಆ ಕಡೆ ಕಡೆ ಹೋಗಿದ್ದಾರೆ ಸರ್, ಹೈದ್ರಾಬಾದ್.
ನೂರ ಮೂವತ್ತು ಮನೆಗಳಿದ್ದಾವೆ, ಆದರೂ ನೂರ ಮೂವತ್ತು ಮನೆಗಳಿಗೆ ಎಷ್ಟು ಮಂದಿ ಇರ್ತಾರೆ ಅಂತ ನಮಗೆ ನೋಡೋಕ್ಕಂತಂದರೆ ಕೋವಿಡಲ್ಲೇ ಗೊತ್ತಾಗಿತ್ತು.
ಇದೇ ಊರಲ್ಲಿ ಸಂಚರಿಸುವಾಗ ಒಂದು ಮನೆಯಲ್ಲಿ ವಯಸ್ಸಾದ ವ್ಯಕ್ತಿಯೊಬ್ಬರು ಮೂರು ಜನ ಮಕ್ಕಳೊಂದಿಗೆ ವಾಸಿಸೋದು ಕಂಡಿತು. ಯಾರಿದು ಮಕ್ಕಳು ನಿಮ್ದಾ ಎಂದು ಕೇಳಿದಾಗ ಅವರು ನನ್ನದಲ್ಲ, ನನ್ನ ಮಗನದು ಎಂದ್ರು. ಇವರ ತಂದೆ ತಾಯಿ ಎಲ್ಲಿ ಎಂದು ಕೇಳಿದಾಗ ಅವರ್ಯಾರೂ ಇಲ್ಲ, ಈ ಮೂರು ಮಕ್ಕಳು ಅನಾಥರು ಎಂದ್ರು. ಇವರ ಮಗ ಮತ್ತು ಸೊಸೆ ಊರಲ್ಲಿ ಉದ್ಯೋಗ ಇಲ್ಲದೆ ಬೇರೆ ರಾಜ್ಯಕ್ಕೆ ಗುಳೆ ಹೋಗಿದ್ದ ಸಂದರ್ಭದಲ್ಲಿ ಸೊಸೆ ಸಾವನ್ನಪ್ಪಿದ್ದಾರೆ. ಕೆಲವು ದಿನಗಳ ನಂತರ ಮಗನೂ ಮೃತಪಟ್ಟಿದ್ದಾನೆ. ಅಲ್ಲಿಂದ ಈ ಮಕ್ಕಳ ಜವಾಬ್ದಾರಿ ನಮ್ಮ ಮೇಲಿದೆ.
ಮಕ್ಕಳ ಅಜ್ಜಿ ಮುಂಜಾನೆ ಎದ್ದು ಕೂಲಿ ಕೆಲಸಕ್ಕೆ ಹೋದರೆ ಅಜ್ಜಿ ಬರೋವರೆಗೂ ತಾತ ಮೊಮ್ಮಕ್ಕಳನ್ನ ನೋಡ್ಕೊಳ್ಬೇಕಾಗತ್ತೆ.
ನಮಗೆ ಇಲ್ಲೇ ಉದ್ಯೋಗ ಕೊಡಿ, ನಮಗೆ ಏನಾರ ಕಂಪ್ನಿ ಗಿಂಪ್ನಿ ಓಪನ್ ಮಾಡಿ, ನಮಗೆ ಮನೆ ಇಲ್ಲ, ಶೌಚಾಲಯ ಇಲ್ಲ, ಅವು ಅವು ಏನಾರು ಕೊಡಿ ಅಂತ ಇದೇ ನಾವು ಕೇಳ್ತಾ ಇದ್ದೀವಿ. ಮತ್ತು ನಮಗೆ ಹೋದರೆ ನಾವು ಕೆಲಸ ಮಾಡಲಿಕ್ಕೆ ಬೇರೆ ಕಡೆ ಹೋಗಲ್ಲಲ್ಲ, ಇಲ್ಲೇ ಮಾಡಿಕೊಟ್ರೆ ನಾವು ಇಲ್ಲೇ ಬದುಕ್ತೇವೆ, ನಮ್ಮದು ಜೀವನ ಇಲ್ಲೇ ನಡೀತದೆ.
ಅರಣ್ಯ ಪ್ರದೇಶದಲ್ಲಿರುವ ಈ ತಾಂಡಕ್ಕೆ ಹೋಗಲು ಚಿಂಚೋಳಿಯಿಂದ ಕೇವಲ ಹನ್ನೆರಡು ಕಿಲೋಮೀಟರ್ ದೂರವಿದ್ದರೂ ಅಧಿಕಾರಿಗಳು, ಶಾಸಕ, ಸಂಸದರು ಇಲ್ಲಿನ ಜನರ ಸಮಸ್ಯೆಗಳನ್ನು ಆಲಿಸಲು ಬರಲ್ಲ. ಪಕ್ಕದಲ್ಲಿ ತೆಲಂಗಾಣ ರಾಜ್ಯ. ಗಡಿ ಪ್ರದೇಶದಲ್ಲಿರುವ ಜನರ ಅಭ್ಯುದಯಕ್ಕೆ, ಮಕ್ಕಳ ಶಿಕ್ಷಣಕ್ಕೆ ಸರ್ಕಾರ ಹೆಚ್ಚಿನ ಆಸಕ್ತಿ ತೋರಬೇಕು. ಜನಜೀವನ ಸುಧಾರಣೆಗೆ ಕ್ರಮ ಕೈಗೊಳ್ಳಬೇಕಾಗಿದೆ ಎಂಬುದು ಇಲ್ಲಿನ ಜನರ ಬೇಡಿಕೆ.
ಈ ಬ್ಯಾಕ್ವರ್ಡ್ ಏರಿಯಾನಲ್ಲಿ ನಮ್ಮ ಹಿಂದುಳಿದ ದೇಶ ಅಲ್ಲ, ಹಿಂದುಳಿದ ರಾಜ್ಯ ನಮ್ಮದು, ಡಿಸ್ಟಿಕ್ ಡಿಸ್ಟಿಕ್ಕೇ ಹಿಂದುಳಿದೈತೆ ಐತೆ ಸರ್. ಇದು ನಮ್ಮ ಬಾರ್ಡ್ರ್ ಏರಿಯಾ, ತೆಲಂಗಾಣ ಬಾರ್ಡ್ರ್ ಅಂತ ಊರು ಬರುತ್ತೆ. ಇಲ್ಲಿಂದ ಸುಮಾರು ತೆಲಂಗಾಣ ಬಾರ್ಡ್ರ್ ಹೋದರೆ ಒನ್ ಆ್ಯಂಡ್ ಹಾಫ್ ಕಿಲೋಮೀಟ್ರು. ಆದರೆ ಇಲ್ಲಿ ಹಿಂದುಳಿದ ಮನ್ ಮನುಷ್ಯರು ಅದಾರಪ್ಪ ಅಂತ ಯಾರೂ ನೋಡೋಕ್ಕೆ ಬರಲ್ಲ ಸರ್. ಇಲ್ಲಿ ನೋಡಬೇಕಾದ್ರೆ ಓ ಯಂಗಿಸ್ಟು ಯಾರು ಇರ್ತಾರೆ, ನಮ್ಮ ತಂದೆಯವರು, ನಮ್ಮ ತಾತವರು ಆಗಿನ ಕಾಲಿಂದ ಒಕ್ಕಲ್ತನ ಕೆಲಸ ಆದರೂ ಕೂಲಿ ಕೆಲಸ ಮಾಡಿ ಬದುಕ್ತಿದ್ದಾರೆ ಸರ್. ಇಲ್ಲಿ ಇದ್ದವರು ಏನಂತ ರಾತ್ರಿ ನಾಲ್ಕು ಗಂಟೆಗೆ ಎದ್ದು ಮತ್ತು ಕೊಯ್ರ್ ಕಡೆಗೆ ಮತ್ತು ಜಹೀರಾಬಾದ್ ಕಡೆಗೆ ಕೆಲಸ ಹೋಗ್ತಾರೆ ಸರ್. ಕೆಲಸ ಇಲ್ಲಿ ಇಲ್ಲ ಅಂತಲೇ ಆ ಕಡೆ ಹೋಗ್ತಿದ್ದಾರೆ ಸರ್. ಮತ್ತು ಇಲ್ಲಿ ಏನು ಮಾಡಿ ಬದುಕಬೇಕಾದ್ರೆ ಏನೂ ಆಗ್ತಾಯಿಲ್ಲ. ನಮ್ಮಂಥ ಸಾಕಷ್ಟು ಮಂದಿ ಇದ್ದಾರೆ ಸರ್. ನಮ್ಮ ತಾಂಡದಲ್ಲಾಗಲಿ ಬೇರೆ ತಾಂಡಗಳಲ್ಲಾಗಲಿ ಡಿಗ್ರಿ ಓದಿದವ್ರು ಅದಾರೆ ರೀ, B A, B com, I T I, any degree ಮಾಡಿದವ್ರು ಅದಾರ. ಖರೆ ಬ್ಯಾಕ್ವರ್ಡ್ ಏರಿಯಾ, ಯಾರೂ ಏನು ರೆಸ್ಪಾನ್ಸ್ ಮಾಡೋಕ್ಕಾಗಲ್ಲ, ಯಾರೂ ಏನು ರೆಸ್ಪಾನ್ಸ್ ಮಾಡಲ್ಲ. ಹಂಗಂತ ನಮ್ಮ ಜನ ಎಲ್ಲ ಹಿಂದುಳಿದಿದೆ ಸರ್.
ಚಿಂಚೋಳಿ ತಾಲೂಕಿನ ಗುಳೆ ಸಮಸ್ಯೆ ಇಷ್ಟಕ್ಕೆ ಮುಗಿಯಲ್ಲ, ನಿಮ್ಗೆ ತೋರಿಸಬೇಕಿರೋದು ಇನ್ನೂ ಇವೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀವಿ. ನೋಡ್ತಾ ಇರಿ Vartha Bharati YouTube ಚಾನೆಲ್. Kalyana Karnataka ದ ಮೂಲೆ ಮೂಲೆಯ ಜನರ ಧ್ವನಿಯಾಗುತ್ತಿದೆ Vartha Bharati. ನೀವಿನ್ನೂ Vartha Bharati YouTube channel subscribe ಮಾಡಿಲ್ಲ ಎಂದಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಪಕ್ಕದ ಬೆಲ್ ಐಕನ್ ಒತ್ತಿ ಈ ನಿಮ್ಮ ಮಾಧ್ಯಮವನ್ನ ಬೆಂಬಲಿಸಿ ಪ್ರೋತ್ಸಾಹಿಸಿ. ಈ ಕಾರ್ಯಕ್ರಮ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನೀವು ಹೀಗೆ ಮಾಡಿದಾಗ ನಿಮ್ಮ ಸಮಸ್ಯೆಗಳ ಈ ವಿಡಿಯೋ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲಿದೆ. ಧನ್ಯವಾದಗಳು.